ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬೆಳೆ ಪರಿಹಾರ ನೀಡುವಲ್ಲಿ ಸರ್ಕಾರದಿಂದ ತಾರತಮ್ಯ, ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರುದ್ಧ ಬಿಜೆಪಿ ಪ್ರತಿಭಟನೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮತ ನೀಡಿ ಬೆಂಬಲಿಸಿ ಬಹುಜನ ಮತದಾರರ ವೇದಿಕೆಯ ಶರಣಪ್ಪ ಬಸಪ್ಪ ಸೂಗೂರ ಮನವಿ. ರೈತರ ಬೆಳೆಗಳಿಗೆ ಸಮರ್ಪಕವಾದ ಪರಿಹಾರ ನೀಡಲು ಆಗ್ರಹ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಎಐಕೆಕೆಎಂಎಸ್. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸರ್ಕಾರದ ವೈಫಲ್ಯಗಳು, ರೈತ ವಿರೋಧಿ ನೀತಿಗಳನ್ನು ವಿರೋಧಿಸಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ರೈತ
ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದ್ದರೂ ರೈತರ ಹಿತ ಕಾಯುವ ಯಾವುದೇ ಕ್ರಮ ಕೈಗೊಂಡಿಲ್ಲ, ರೈತರ ಪರವಾದ ನೀತಿಗಳನ್ನು ಜಾರಿಗೆ ತಂದಿಲ್ಲ. ಅಂತೆಯೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲು ಬಿಜೆಪಿ ರಾಜ್ಯ ಘಟಕ ಕರೆ ನೀಡಿದ್ದರ ಹಿನ್ನೆಲೆಯಲ್ಲಿ ಇಂದು ಬಳ್ಳಾರಿಯಲ್ಲಿಯೂ ಸಹ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಡೆಸಿದ ಪ್ರತಿಭಟನೆಯಲ್ಲಿ ಬಿಜೆಪಿ ಪ್ರಮುಖ ಮುಖಂಡರು ಮತ್ತಿತರರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಬಿಜೆಪಿ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಒಂದು ವರ್ಷ ಆಯ್ತು ಇವತ್ತಿಗೆ ರಾಜ್ಯ ಸರ್ಕಾರ ಬಂದು ಅವರು ಕಾರ್ಯಕ್ರಮಗಳನ್ನ ಮಾಡ್ಯಾರಂತೇಳಿ ಹೇಳೋದು ಹೊಸವು ಮಾಡೋದು ಬಿಡ್ಲಿ, ಹಳ್ಳೆ ಹಿಂದ್ಗಡೆ ನಮ್ಮ ಸರ್ಕಾರ ಮಾಡಿರೋ ಒಂದು ಕಾರ್ಯಕ್ರಮಗಳನ್ನ ಕೂಡ ತೆಗೆದುಹಾಕಿದಾರ. ಈಗ ಎಫ್ ಸಿ ಒ ಅಂತೇಳಿ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಅನುದಾನಿತ ಒಂದು ಕಾರ್ಯಕ್ರಮ ಇದು ಎಫ್ ಇ ಒ ಅಂತ, ರೈತರ ಉತ್ಪಾದನೆಗಳನ್ನ ಹೆಚ್ಚಿಗೆ ದ್ವಿಗುಣ ಮಾಡ್ಬೇಕನ್ನೋ ಒಂದು ದಿಟ್ಟಿನಲ್ಲಿ ಹಿಂದಿನ ನಮ್ಮ ಯಡಿಯೂರಪ್ಪ ಉಪಮುಖ್ಯ ಯಡಿಯೂರಪ್ಪರ ಮುಖ್ಯಮಂತ್ರಿ ಆದ ಟೈಮಲ್ಲಿ ಈ ಒಂದು ಸಂಸ್ಥೆಗಳು ಬಹಳ ಮಹತ್ತರವಾದ ಕೆಲಸಗಳನ್ನ ಮಾಡ್ತಾ ಇದಾವ. ರೈತರುಗಳಿಗೆ ಬಹಳ ಅನುಕೂಲ ಆಗ್ಲಿ, ರೈತರುಗಳು ತಮ್ಮ ಪರಿಕರ ಮಾರಾಟ ಪರಿಕರಗಳು ಏನೇ ಇದ್ರು ಕೂಡ ದೊಡ್ಡ ದೊಡ್ಡ ಕಂಪನಿಗಳಿಂದ ತಾವೇ ತರಿಸ್ಕೊಂಡು ಅವನ್ನ ತಾವು ಇಲ್ಲಿ ಒಂದು ಅನುಕೂಲ ಮಾಡಿ ಒಳ್ಳೆ ಬೆಳೆಗಳನ್ನ ಬೆಳೆದು ಅದನ್ನ ಅದನ್ನ ಇಲ್ಲಿ ಸಂಸ್ಕರಿತ ಮಾಡಿ ಆ ಬೆಳೆಗಳನ್ನ ಕೂಡ ರಾಷ್ಟ್ರ ಮಟ್ಟದಲ್ಲಿ ಒಂದು ಆನ್ಲೈನ್ ನಲ್ಲಿ ಒಂದು ರೇಟುಗಳನ್ನ ನೋಡಿಕೊಂಡು ಅವ್ರಿಗೆ ಇಲ್ಲಲ್ಲಿಂದಾನೇ ವ್ಯಾಪಾರ ಮಾಡುವಂತ ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದನ್ನ ಒಂದು ನಯ ಪೈಸೆ ಒಂದು ವರ್ಷ ಆದ್ರೂ ಕೂಡ ಒಂದು ರೂಪಾಯಿ ಕೂಡ ಸರ್ಕಾರ ಕೊಟ್ಟಿಲ್ಲ. ಹಿಂದೆ ಅನುದಾನ ನಿಗದಿತ ಆದ ಅನುದಾನವನ್ನು ಕೂಡ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇಂತಹ ಒಂದು ಸಂಸ್ಥೆಗಳು ತಾವು ಕೂಡ ಕೇಳಿದಿರಿ, ಬ್ಯಾಡಗಿ ಮೆಣಸಿನಕಾಯಲ್ಲಿ ಸಾವಿರಾರು ಲಾರಿ ಹೋಗಿ ರೋಡಲ್ಲಿ ನಿಂತ್ಕೊಂಡು ಬಹಳ ಅವ್ಯವಸ್ಥೆ ಆಯ್ತಂತ. ಅದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ ಏನ್ ಮಾಡಿದಪ್ಪ ಅಂತಂದ್ರೆ ಎಲ್ಲ ಒಂದೇ ರೀತಿ ಒಂದೇ ಮಾರ್ಕೆಟಿಗೆ ಹೋಗೋದು ಒತ್ತಡ ಆಗ್ತದೆ, ಇದು ಬೇಡಪ್ಪ ಅಂತ ಹೇಳಿ ಒಂದು ಇಲ್ಲೇನೆ ರೈತರೇ ಕೂತ್ಕೊಂಡು ಇದೇ ಒಂದು ನಿರ್ದೇಶಕರು ರೈತರು ಒಂದು ಎಲ್ಲ ಲೆಕ್ಕದಲ್ಲಿ ಕೂತ್ಕೊಂಡು ಇಲ್ಲೇ ಆನ್ಲೈನ್ ನಲ್ಲೇನೆ ಫೀಡ್ ಮಾಡಿ ಅವರು ವ್ಯಾಪಾರ ಮಾಡಿಕೊಂಬ ವ್ಯವಸ್ಥೆ ಇತ್ತು ಇದು. ಈಗ ಇದು ನಮ್ಮ ದೇಶಾದ್ಯಂತ ಹನ್ನೆರಡು ಸಾವಿರ ಎಫ್ ಪಿ ಒಗಳು ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ಒಂದು ಕರ್ನಾಟಕದಲ್ಲಿ ಎಂಟುನೂರ ಐವತ್ತರಿಂದ ಒಂಬೈನೂರ ಎಫ್ ಪಿ ಒಗಳು ಬಹಳ ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ರೈತರಿಗೆ ಬಹಳ ಅನುಕೂಲತೆ ಆಗಿದೆ. ಇದನ್ನ ಈ ಒಂದು ಅನುಕೂಲತೆ ಇರೋದನ್ನ ಒಂದು ಪೈಸಾ ನಯಾ ಪೈಸಾ ರೊಕ್ಕ ಕೊಡ್ಲಾರ್ದಂಗೆ ಮುಚ್ಚುವ ಹಂತದಲ್ಲಿದೆ. ಅದಕ್ಕೋಸ್ಕರ ನಾವು ಏನಪ್ಪಾ ಅಂತಂದ್ರೆ ಇವತ್ತು ನಾವು ಒಂದು ರೈತರಿಗೋಸ್ಕರ ಒಳ್ಳೆ ಸಂಸ್ಥೆಗಳನ್ನ ಮುಚ್ಚೋದು ಬೇಡ ಸ್ವಾಮಿ, ನೀವಿನ್ನೂ ಒಳ್ಳೆ ಕೆಲಸ ಮಾಡೋದು ಬೇಡ. ಏನಪ್ಪಾ ಅಂತಂದ್ರೆ ಕೃಷಿ ಸಮ್ಮಾನ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಮೊದಲು ಎರಡು ಕಂತುಗಳಲ್ಲಿ ರೈತ ನಮ್ಮ ರಾಜ್ಯ ಸರ್ಕಾರದಿಂದ ರೈತರು ನೇರವಾಗಿ ಅಕೌಂಟಿಗೆ ಬೀಳ್ತಾ ಇತ್ತು. ಹಿಂದಿನ ಸರ್ಕಾರಗಳು ನಮ್ಮ ಸರ್ಕಾರ ಇದ್ದಾಗ ತಾವು ನೋಡಿದರೆ ಅಕೌಂಟಿಗೆ ಎಲ್ಲ ಬಿದ್ದಿದೆ. ಆದ್ರೆ ಈಗೇನ್ ಮಾಡಿ ಈಗೇನ್ ಮಾಡಿ ಈಗೇನ್ ಮಾಡಿದಾರೆ ಈ ಸರ್ಕಾರ ಬಂದ್ಮೇಲೆ ಅದನ್ನ ಸಂಪೂರ್ಣ ನಿಲ್ಲಿಸಿದ್ದಾರೆ.
ಮೆಣಸಿನಕಾಯಿ ಬೆಳೆ ಸೇರಿದಂತೆ ರೈತರ ಎಲ್ಲಾ ಬೆಳೆಗಳ ನಷ್ಟಕ್ಕೆ ಸಮರ್ಪಕವಾದ ಪರಿಹಾರವನ್ನ ನೀಡಬೇಕು ಎಂದು ಆಗ್ರಹಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು.
ತಾಲೂಕು ಈ ಕೂಡ ನರೇಗಾ ಯೋಜನೆ ಉದ್ಯೋಗ ಖಾತ್ರಿ ಇನ್ನೂರು ದಿನಕ್ಕೆ ಹೆಚ್ಚಿಸಿ ಹೆಚ್ಚಿಸಿ ರೈತ ವಿರೋಧ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಕೊಡಲೇಬೇಕು, ಕೊಡಲೇಬೇಕು, ನಷ್ಟ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಕೇಂದ್ರ ರಾಜ್ಯ ಸರ್ಕಾರಗಳ ನಡುವಿನ ತಿಕ್ಕಾಟವನ್ನು ನಿಲ್ಲಿಸಿ ಪರಿಹಾರವನ್ನು ಕೊಡಿಸಿ, ಕೊಡಿಸಿ.
ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇರುವುದರಿಂದ ರೈತರು ತೀವ್ರತರವಾದ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಇದರ ನಡುವೆ ಕೆರೆಗಳಲ್ಲಿ ನೀರಿಲ್ಲ. ಜಿಲ್ಲಾಡಳಿತದಿಂದ ನೀರಿನ ಸರಬರಾಜು ಸಮರ್ಪಕವಾಗಿ ನಡೆಯುತ್ತಿಲ್ಲ. ಕಳೆದ ವರ್ಷವೂ ಸರಿಯಾದ ಮಳೆ ಬೆಳೆಯಾಗದೆ ರೈತರಿಗೆ ಮೇವು ಸಂಗ್ರಹಿಸಿಟ್ಟುಕೊಳ್ಳಲು ಸಾಧ್ಯವಾಗಿಲ್ಲ. ಈಗ ಮೇವಿನ ಬೆಲೆಯೂ ಏರಿಕೆಯಾಗಿದೆ. ಇದರಿಂದ ಜಾನುವಾರುಗಳಿಗೆ ಮೇವು ಒದಗಿಸುವುದು ಕಷ್ಟಕರವಾಗಿದೆ. ಈ ನಿಟ್ಟಿನಲ್ಲಿ ಮೆಣಸಿನಕಾಯಿ ಬೆಳೆ ಸೇರಿದಂತೆ ರೈತರ ಎಲ್ಲಾ ಬೆಳೆಗಳ ನಷ್ಟಕ್ಕೆ ಸಮರ್ಪಕವಾದ ಪರಿಹಾರವನ್ನ ನೀಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಳ್ಳಾರಿಯಲ್ಲಿಂದು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮುಖಂಡರು ಮಾತನಾಡಿದ್ದು ಹೀಗೆ.
ರೈತ ಕೃಷಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ಏನು ರಾಜ್ಯ ಸರ್ಕಾರ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಕರ್ನಾಟಕದಲ್ಲಿ ಇನ್ನೂರ ಮೂವತ್ತೆರಡು ತಾಲೂಕುಗಳನ್ನ ಬರಪೀಡಿತ ತಾಲೂಕು ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಬಹುತೇಕ ತಾಲೂಕುಗಳಲ್ಲಿ ಇದುವರೆಗೂ ಯಾವುದೇ ಒಂದು ಪರಿಹಾರ ಕೊಟ್ಟಿಲ್ಲ. ಇಲ್ಲಿ ballari ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಸಂಪೂರ್ಣ ನಾಶ ಆಯಿತು, ಜೋಳ, ಭತ್ತ ಹಲವಾರು ಬೆಳೆಗಳು ಮಳೆಗೋಸ್ಕರ ಸಂಪೂರ್ಣ ನಾಶ ಆಯಿತು. ಈ ಒಂದು ಸಂದರ್ಭದಲ್ಲಿ ballari ಜಿಲ್ಲೆ ಐದು ಐದು ತಾಲೂಕುಗಳನ್ನ ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಬರೀ ಹೆಸರು ಮಾತ್ರ ಘೋಷಣೆ ಆಗಿದೆ ಹೊರತು ಯಾವುದೇ ರೈತರಿಗೆ ಒಂದು ಪರಿಹಾರ ಸಿಕ್ಕಿಲ್ಲ. ನಮ್ಮ ಸಂಘಟನೆ ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು ಪ್ರತಿಭಟನಾ ದಿನ ಅಂತೇಳಿ ಎಲ್ಲಾ ಜಿಲ್ಲೆಗಳನ್ನ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಜಿಲ್ಲಾಧಿಕಾರಿಗೆ ಗಮನಕ್ಕೆ ತರದೆ ಇಷ್ಟಪಡೋದೇನೆಂದ್ರೆ ಎಲ್ಲಾ ಬೆಳೆಗಳಿಗೆ ನಷ್ಟ ಪರಿಹಾರ ಕೊಡಬೇಕು. ಅದು ಮೆಣಸಿನಕಾಯಿ ಕೂಡ ಏನು ಬೆಳೆ ನಷ್ಟ ಆಗಿದೆ ಅದನ್ನ ಪರಿಹಾರನ ಇಮಿಡಿಯೇಟ್ಲಿ ಘೋಷಣೆ ಮಾಡಿ ಪರಿಹಾರ ಸಮರೋಪಾದಿಯಲ್ಲಿ ಕೊಡ್ಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ ಮುಂದಿನ ಬೆಳೆಗಳಿಗೆ ಮಳೆ ಬರ್ತಾ ಇದೆ, ಮುಂದೆ ಬೆಳೆ ಹಾಕೊಳ್ತಾರೆ, ಜೋಳ ಭತ್ತ ಎಲ್ಲ ಹಾಕೊಳ್ತಾರೆ. ಆ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಬೀಜ, ಗೊಬ್ಬರ, ಕೀಟನಾಶಕ ಏನೇನ್ ಬೇಕು ಅದೆಲ್ಲ ಉಚಿತವಾಗಿ ಕೊಡಬೇಕು. ಯಾಕಂದ್ರೆ ಸಂಪೂರ್ಣ ರೈತರು ಇವತ್ತು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬರ್ತಾ ಇದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸರಿಯಾದ ಬೆಳೆ ಇಲ್ಲ, ಬೆಳೆನೂ ಸಾಲ ಬೆಳೆ ಸಾಲನ ಕಟ್ಟಕ್ಕಾಗದೇ ರೈತರು ಇವತ್ತು ಕಂಗಾಲದಲ್ಲಿದ್ದಾರೆ. ಅಂತ ಒಂದು ರೈತರಿಗೆ ಇವತ್ತು ಉಚಿತವಾಗಿ ಗೊಬ್ಬರ ಬೀಜ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇನ್ನೊಂದು ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ, ಕಳೆದ ಬರ ಪೀಡಿತ ತಾಲೂಕು ಘೋಷಣೆ ಮಾಡಿದಾಗ ಇಡೀ ರಾಜ್ಯದಿಂದ ಹೋರಾಟ ಮಾಡಿ ನಾವು ಉದ್ಯೋಗ ಖಾತ್ರಿ ಕೂಲಿಗಾರ ಕೆಲಸನ ನೂರ ಐವತ್ತು ದಿನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತು. ಆದ್ರೆ ಇವತ್ತು ಯಾವುದೇ ಒಂದು ಘೋಷಣೆ ಇಂಪ್ಲಿಮೆಂಟ್ ಆಗಿಲ್ಲ. ಇವತ್ತು ನೂರು ದಿನ ಮಾತ್ರ ಕೆಲಸ ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಈ ಸಂದರ್ಭದಲ್ಲಿ A K K M S ಆಗ್ರಹಿಸ್ತಾ ಇದೀವಿ, ಇವತ್ತು ಬರ ಪೀಡಿತ ತಾಲೂಕುಗಳಿಗೆ ಇನ್ನೂರು ದಿನ ಕೆಲಸ ಕೊಟ್ರೆ ರೈತರ ಅನುಕೂಲ ಆಗುತ್ತೆ. ಈಗಾಗಲೇ Ballari ಜಿಲ್ಲೆಯ ಬಹುತೇಕ ತಾಲೂಕಿನ ರೈತರು ಗುಳೆ ಹೋಗ್ತಾ ಇದ್ದಾರೆ. ಅವರು ಸಾಲ ತೀರ್ಸಕ್ಕಾಗದೇ, ಕುಟುಂಬನ ನಿರ್ವಹಣೆ ಮಾಡೋಕ್ಕಾಗದೇ ಇವತ್ತು ಗುಳೆ ಹೋಗ್ತಾ ಇದ್ದಾರೆ. ಈ ತಡೆಗಟ್ಟಬೇಕಂದ್ರೆ ಇನ್ನೂರು ದಿನ ಕೆಲಸ ಕೊಡಬೇಕು, ಅದೇ ರೀತಿ ಆರ್ನೂರು ರೂಪಾಯಿ ಕೂಲಿ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಬೇಡಿಕೆಗೆ ಜಿಲ್ಲಾಧಿಕಾರಿಗಳು ಒಂದು ಸೂಕ್ತವಾಗಿ ನಿರ್ಧಾರ ತಗೊಂಡು ರೈತರಿಗೆ ಅನುಕೂಲ ಮಟ್ಟದಲ್ಲಿ ಈ ಬೇಡಿಕೆ ಈಡೇರಿಸಬೇಕಂತೇಳಿ ಆಗ್ರಹಿಸ್ತಾ ಇದೀವಿ.
ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ನನಗೆ ಮತ ನೀಡಿ ಗೆಲ್ಲಿಸಿದಲ್ಲಿ ಪದವೀಧರರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಬಹುಜನ ಮತದಾರರ ವೇದಿಕೆಯ ರಾಜ್ಯಾಧ್ಯಕ್ಷ ಶರಣಬಸಪ್ಪ ಸೂಗೂರ ತಿಳಿಸಿದರು. Ballari ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಹುಜನ ಮತದಾರರ ವೇದಿಕೆಯ ರಾಜ್ಯಾಧ್ಯಕ್ಷ ಶರಣಬಸಪ್ಪ ಸೂಗೂರ, ಎಂಎಲ್ಸಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಈ ಬಾರಿಯ ಪರಿಷತ್ ಚುನಾವಣೆಯಲ್ಲಿ ಪದವೀಧರರು ಬೆಂಬಲ ನೀಡಿ ಮತ ನೀಡಿದ್ದಲ್ಲಿ ಪದವೀಧರರ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಪರಿಷತ್ನಲ್ಲಿ ಧ್ವನಿ ಎತ್ತುತ್ತೇನೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಡುತ್ತೇನೆ ಎಂದು ತಿಳಿಸಿದರು.
ಇಂದು ತಮಗೆ ಎಲ್ಲ ಗೊತ್ತಿರುವ ಹಾಗೆ ಈಶಾನ್ಯ ವಲಯ ಪದವೀಧರ ಮತಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಶರಣಬಸಪ್ಪ ಪಿ ಸುಗೂರ್ ನಾನು ಸ್ಪರ್ಧೆಯಲ್ಲಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಾವು Ballari ಜಿಲ್ಲೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕರ್ನಾಟಕ ವಿಧಾನ ಪರಿಷತ್ ಈಶಾನ್ಯ ಈಶಾನ್ಯ ಪದವೀಧರ ಮತಕ್ಷೇತ್ರಕ್ಕೆ ಚುನಾವಣೆ ಘೋಷಣೆಯಾಗಿದೆ. ಈ ಚುನಾವಣೆ ಪದವೀಧರರಿಂದ ಪದವೀಧರರಿಗಾಗಿ ಪದವೀಧರಗೋಸ್ಕರ ಜರುಗಲಿದೆ. ಪ್ರಜಾಪ್ರತಿನಿಧಿ ಕಾಯ್ದೆ ಅನ್ವಯ ಈ ಪರಿಷತ್ ಚುನಾವಣೆಗೆ ಸ್ಪರ್ಧಿಸಲು ನಾನು ಬಯಸಿದ್ದೇನೆ. ಈಶಾನ್ಯ ವಲಯ ಪದವೀಧರ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಮತದಾರ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಈ ಚುನಾವಣೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಸಾವಿರ ಆ, ಪದವೀಧರ ನೋಂದಣಿಯನ್ನು ನಾವು ಮಾಡಿದ್ದೇನೆ. ಅದಕ್ಕಾಗಿ ಈ ಭಾಗದಲ್ಲಿ ಎಲ್ಲ ಅರ್ಹ ಪದವೀಧರರ ನಿರುದ್ಯೋಗಿಗಳಿಗೆ ಸರ್ಕಾರಿ ಆಗಿರ್ಬೋದು, ಅರೆ ಸರ್ಕಾರಿ ಆಗಿರ್ಬೋದು ಹಾಗೂ ಸ್ಥಳೀಯ ಕಾರ್ಖಾನೆಗಳಲ್ಲಿ ನೇರ ನೇಮಕಾತಿ ಮಾಡಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಅಂತ ಹೇಳುತ್ತೇನೆ.
ಯುವ ಕೌಶಲ್ಯ ತರಬೇತಿ ಆದ್ಯತೆಗುಣವಾಗಿ ಒತ್ತು ನೀಡಲು ನಿರಂತರ ಪ್ರಯತ್ನ ಮಾಡಲಾಗುವುದು ಹಾಗೂ Article three seventy one J ಅಡಿಯಲ್ಲಿನ ಲೋಷ ಲೋಪ ದೋಷ ಪೂರಿತ ನಿಯಮಗಳನ್ನು ತೆಗೆದುಹಾಕುವ ಮೂಲಕ Article three seventy one J ಅನ್ವಯ ಸಮರ್ಪಕ ಜಾರಿಗೆ ನಿರಂತರ ಹೋರಾಟ ಮಾಡಲು ನಾನು ಬದ್ಧನಾಗಿದ್ದೇನೆ. ಅದಕ್ಕಾಗಿ ನಾನು ಈ ಒಂದು ಇಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಏನು ಅನ್ಯಾಯವನ್ನ ಖಂಡಿಸಿ ಈ ಭಾಗದಲ್ಲಿ ಇರ್ತಕ್ಕಂಥ ಪದವೀಧರರಿಗೆ ಏನಪ್ಪಾ ಅಂದ್ರೆ ಸಿಗ್ಬೇಕಾದ ಸೌಲಭ್ಯಗಳು ಸಿಕ್ಕಿಲ್ಲ. ಇವತ್ತು ಕಲಬುರಗಿ ವಿಭಾಗದಲ್ಲಿ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅವರಿಗೆ ಅಲ್ಲಿ ಸಿ ಇ ಟಿ ಕೌನ್ಸಿಲಿಂಗ್ ಬಂದಾಗಿದೆ. ಅದು ಪುನಃ ಮರುಸ್ಥಾಪನೆ ಮಾಡಬೇಕು ಅಂತೇಳಿ ನಾವು ನಮ್ದು ಉದ್ದೇಶ ಇದೆ. ಈಗಾಗಲೇ ಈ ಚುನಾವಣೆಗೆ ಬಹಳ ಒಂದು ವ್ಯವಸ್ಥಿತವಾಗಿ ಸುಮಾರು ಇವತ್ತು ಕೋಟ್ಯಾಧಿಪತಿ ಇರುವವರು ಮತ್ತು ರಾಜಕೀಯದಲ್ಲಿ ಇರ್ತಕ್ಕಂಥ ಸುಮಾರು ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ದಯಮಾಡಿ ಈ ಪ್ರಜಾಪ್ರಭುತ್ವವನ್ನು ಉಳಿಬೇಕಾದ್ರೆ ಈ ನಮ್ಮ ಆದ್ಯ ಪದವೀಧರರ ಮೇಲೆ ಆದ್ಯ ಕರ್ತವ್ಯ ಇದೆ. ಅದಕ್ಕಾಗಿ ದಯಮಾಡಿ ತಾವು ಈ ಮುಂಬರುವ ಚುನಾವಣೆಯಲ್ಲಿ ನನ್ನ ಹೆಸರು ಶರಣಬಸವ ಪಿ ಸುಗೂರ್, ನನ್ನನ್ನು ತಮ್ಮ ಮೊದಲ ಪ್ರಾಶಸ್ತ್ಯ ಮತವನ್ನು ನೀಡಿ ನನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಯಥಾಸ್ಥಿತಿ ಕಾಯ್ದುಕೊಳ್ಳಲು ಆದೇಶ ಇದ್ದರೂ ಹಕ್ಕು ಬದಲಾವಣೆ ಮಾಡಿರುವ ಅಧಿಕಾರಿ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕೆಲ ಅಧಿಕಾರಿಗಳು ಹಾಗೂ ಮುಖಂಡರ ಕುತಂತ್ರದಿಂದ ಬಡ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವಂತಾಗಿದೆ. ಭೂಮಿ ಪರಭಾರೆ ಮಾಡುವಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ತಹಶೀಲ್ದಾರ್ ಆದೇಶವಿದ್ದರೂ ಹಕ್ಕು ಬದಲಾವಣೆ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ರೈತ ಮುಖಂಡರು ಆಗ್ರಹಿಸಿದ್ದಾರೆ. ನಮ್ಮ ಭೂಮಿ ನಮಗೆ ಒದಗಿಸಿಕೊಡಬೇಕು ಎಂದು ಭೂಮಿ ಕಳೆದುಕೊಂಡ ರೈತರು ಒತ್ತಾಯಿಸಿದ್ದಾರೆ.
ನಮ್ಮ sandur ತಾಲೂಕು ಮಳಾಪುರ ಗ್ರಾಮದಲ್ಲಿ ಒಂದು ಭೂಮಿಯ ದೊಡ್ಡ ಅವ್ಯವಹಾರ ನಡೆದೋಗಿದೆ. ಇದಕ್ಕೆಲ್ಲ ಕಾರಣ ಕೆಲವು ಮುಖಂಡರು ಮತ್ತು ಅಧಿಕಾರಿಗಳ ಒಂದು ಕುತಂತ್ರದಿಂದ ಈ ಬಡ ಅಮಾಯಕರನ್ನ ರಕ್ತ ಹಿಂಡುವಂತ ಕೆಲಸ ಇವತ್ತು ಮಾಡಿದ್ದಾರೆ.
ಯಾರ ಭೂಮಿ ಅದು?
ಅದು ಭೂಮಿಯ ಯಾರ್ದಂತಂದ್ರೆ ಎಚ್ ಹನುಮಂತಪ್ಪ ತಂದೆ ಹೊಟ್ಟೆರಾಮ ಅಂತೇಳಿ ಪಾಣಿಯಲ್ಲಿ ಇರ್ತದೆ. ಇನ್ನೊಂದು ಪಾಣಿಯಲ್ಲಿ ಹಳ್ಳಿ ಹನುಮಂತಪ್ಪ ತಂದೆ ರಾಮ ಅಂತ ಇರ್ತದೆ. ಅವರು ಟೋಟಲ್ ಆಗಿ ಹದಿನೈದು ಎಕರೆ ಜಮೀನಲ್ಲಿ ಇವರು ಮೂರು ಅಣ್ಣತಮ್ಮಳು, ಯಾರು ಹನುಮಂತಪ್ಪ ಎಚ್ ಹನುಮಂತಪ್ಪನ ಮಕ್ಕಳು ಮೂರು ಅಣ್ಣತಮ್ಮಳು ಅದನ್ನ ಉಳಿವೆ ಮಾಡ್ತಿದ್ದಾರೆ. ಆ ಉಳಿವೆ ಮಾಡ್ತಕ್ಕಂಥ ಜಮೀನ ಎಚ್ ಹನುಮಂತಪ್ಪ ತಂದೆ ಹೊಟ್ಟೆರಾಮ ಎಂಬ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯಲ್ಲಿರ್ತಕ್ಕಂಥದನ್ನ ಇವ್ರು ವಂಶಸ್ಥರು ಏನ್ ಮಾಡ್ತಾರೆ, ಕಾಶಣ್ಣ ಮತ್ತೆ ರಾಮಣ್ಣ ಇವರೆಲ್ಲರೂ ಸೇರ್ಕೊಂಡು ಅದನ್ನ ಮುಟೇಷನ್ ಮಾಡ್ಲಿಕ್ಕೆ ಹೋಗ್ತಾರೆ. ಕೋತಿ ವಾರಸು ಮಾಡಕ್ ಹೋದಾಗ ಆ ಗ್ರಾಮದ ಇಲ್ಲಿ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಗಳು ಅಂತಂದ್ರೆ ಆ ಗ್ರಾಮದಲ್ಲಿ ಇಲ್ಲ, ಅವ್ರು ವಾಸವಾಗಿಲ್ಲ ಸುಮಾರು ಇಪ್ಪತ್ತು ವರ್ಷದ. ಆಮೇಲೆ ಆ ಭೂಮಿಯಲ್ಲಿನೂ ಎಲ್ಲಿ ಅವರು ಮಾ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇಲ್ಲ, ಆಜುಬಾಜಲ್ಲಿ ಕೂಡ. ಅವು ಅಲ್ಲಿ ಮಳಾಪುರ ಗ್ರಾಮದಲ್ಲಿ ಒಂದು ಐದು ಹೆಸರು ಇದಾವೆ. ಒಂದೇ ಕ್ಯಾಸ್ಟ್ ಎಸ್ ಟಿ ಕಮ್ಯುನಿಟಿನೇ ಊರೆಲ್ಲ ಎಸ್ ಟಿ ಕಮ್ಯುನಿಟಿ ಇರೋದು. ಐದು ಹೆಸರು ಏನಂತಂದ್ರೆ ಒಂದು ರಾಮಗಾರಿ, ಒನ್ನೂರ, ಒನ್ನೂರಗಾರಿ, ಮಾರ್ಗ, ಮಾರಿಗಾರಿ, ಕಾಶಣ್ಣ, ಕಾಶಣ್ಣಗಾರಿ, ಹನುಮ ಅಂತೇಳಿ ಒಂದು ಐದು ಹೆಸರಿನಲ್ಲಿ ಇದಾವೆ. ಅದು ಹನುಮಯ್ಯ ತಂದೆ ರಾಮಯ್ಯ ಎಂಬವರ ಹೆಸರು ಹೆಸರನ್ನ ಇದು ನಿಮ್ಮದೇ ಜಮೀನು ಅಂತೇಳಿ ಕೆಲವು ಮುಖಂಡರು ತಗೊಂಬಂದು ಅಲ್ಲಿ ಅಬ್ಜೆಕ್ಷನ್ ಮಾಡ್ತಾರೆ, ಹಕ್ಕು ಬದಲಾವಣೆ ಮಾಡಿಸಿ ಹೋದಾಗ.
ಹಕ್ಕು ಬದಲಾವಣೆ ಮಾಡಿಸ್ಕೊಂಬಕ್ ಹೋದಾಗ ಅಲ್ಲಿ ಕೆಲವು ಮುಖಂಡರು ಕುತಂತ್ರದಿಂದ ಅಬ್ಜೆಕ್ಷನ್ ಮಾಡಿದಾಗ ಅದು ತಹಸೀಲ್ದಾರ್ ಗುರುಬಸವರಾಜ್ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಅವರು ಯಥಾಶಿರಿ ಕಾಯ್ದುಕೊಳ್ಳಲು ಆದೇಶ ಮಾಡ್ತಾರೆ. ಆದೇಶ ಮಾಡಿದ್ಮೇಲೆ ಒಂದು ಡಿಸ್ಟ್ರಿಬ್ಯೂಟ್ನಲ್ಲಿ ಇದ್ಮೇಲೆ ಅದು ಏನಿದ್ರು ಎ ಸಿ ಕೋರ್ಟ್ನಲ್ಲಿ ಆಗಲಿ, ಡಿ ಸಿ ಕೋರ್ಟ್ನಲ್ಲಿ ಆಗಲಿ, ಸಿವಿಲ್ ಕೋರ್ಟ್ನಲ್ಲಿ ಇತ್ಯರ್ಥವಾಗ್ಬೇಕು. ಅದು ಹಾಗಾಗಿಲ್ಲ. ಈ ಒಂದು ಮುಖಂಡರಿಂದ, ಈ ಕೆಲವು ಅಧಿಕಾರಿಗಳಿಂದ ಏನಾಗಿದೆ, ಹನುಮಯ್ಯನ ಹೆಂಡತಿ ರಾಮಕ್ಕನ ಅಬ್ಜೆಕ್ಷನ್ ಕೊಟ್ಟಿದ್ರಲ್ಲ, ಹನುಮಯ್ಯನ ಹೆಂಡತಿ ರಾಮಕ್ಕನ ಹೆಸರಲ್ಲಿ ಹಕ್ಕು ಬದಲಾವಣೆ ಮಾಡ್ತಾರೆ ಕೋತಿ ವಾರಸು.
ವಾಹನ ಸವಾರರು ತಪ್ಪದೇ ಹೆಲ್ಮೆಟ್ ಧರಿಸಬೇಕು. ಹೆಚ್ಚುತ್ತಿರುವ ಅಪಘಾತಗಳಿಂದ ಜೀವವನ್ನ ಉಳಿಸಿಕೊಳ್ಳುವಂತೆ ಡಿವೈಎಸ್ಪಿ ಬಿಎಸ್ ತಳವಾರ ತಿಳಿಸಿದರು.
ಸಿಂಧನೂರು ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಡಿವೈಎಸ್ಪಿ ಬಿಎಸ್ ತಳವಾರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ನಡೆಸಲಾಯಿತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಅವರು, ವಾಹನ ಸವಾರರು ವಾಹನದ ಆರ್ಸಿ ಬುಕ್, ಇನ್ಶೂರೆನ್ಸ್, ಲೈಸೆನ್ಸ್ ಮಾಡಿಸಿಕೊಳ್ಳಬೇಕು. ತಮ್ಮ ವಾಹನವನ್ನು ಅತಿ ವೇಗವಾಗಿ ಚಲಾಯಿಸುವ ಮೂಲಕ ಅಪಘಾತಗಳಿಗೆ ಆಸ್ಪದ ನೀಡಬಾರದು. ಸಂಚಾರಿ ನಿಯಮಗಳನ್ನು ಪಾಲಿಸುವ ಮೂಲಕ ನಿಮ್ಮ ಜೀವವನ್ನು ರಕ್ಷಿಸಿಕೊಳ್ಳಬೇಕು. ಅತಿ ವೇಗದಿಂದ ಚಲಾಯಿಸಿದಾಗ ನಡೆಯುವ ಅಪಘಾತಗಳಲ್ಲಿ ವಾಹನ ಸವಾರರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಬಳಸಿ ಎಂದು ಮನವಿ ಮಾಡಿದರು.
ಎಲ್ಲ ವೆಹಿಕಲ್ಗಳಿಗೆ ನೀವು ರಿಕಾರ್ಡ್ಸನ್ನು ನೋಡಿ, ನಿಮ್ಮ ರಿಕಾರ್ಡ್ ಚೆಕ್ ಮಾಡಿಕೊಡ್ರಿ. ರಿಕಾರ್ಡ್ಸನ್ನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಪದೇ ಪದೇ, ರಿಕಾರ್ಡ್ಸನ್ನೆಲ್ಲ ಚೆಕ್ ಮಾಡಿಕೊಂಡು ರಿಕಾರ್ಡ್ಸನ್ನು ಕರೆಕ್ಟ್ ಮಾಡಿಕೊಡ್ರಿ. ಯಾರಾದರೂ ವೆಹಿಕಲ್ಗೆ ಖರೀದಿ ಮಾಡಿದರೆ ಯಾವುದಾದ್ರೂ ಕಳ್ತನ ವೆಹಿಕಲ್ ಇರ್ಬೋದು ಅಥವಾ ಸುಳ್ತನ ವೆಹಿಕಲ್ ಇರ್ಬೋದು, ಮೋಸದ ವೆಹಿಕಲ್ ಇರ್ಬೋದು, ಅವನ್ನೆಲ್ಲ ಸ್ವಲ್ಪ ರಿಕಾರ್ಡ್ಸ್ ತೊಗೊಂಡು ಬೇಗ ನೀವು ರಿಕಾರ್ಡ್ಸನ್ನು ಮಾಡಿಕೊಡ್ರಿ. ಅವ್ರು ಬೇಗ ಕೊಡಲಿಲ್ಲ ಅಂದ್ರೆ ಅದರ ಅರ್ಥ ಇವನು ಏನೋ ಮೋಸ ಇದೆ ಇದ್ರಲ್ಲಿ ಅಂತ ಹೇಳಿ. ಜೊತೆಗೆ ಡ್ರೈವಿಂಗ್ ಲೈಸೆನ್ಸು, ಇನ್ಶೂರೆನ್ಸ್ ಭಾಳ ಏನು ಖರ್ಚಾಗಲ್ಲ ಅದಕ್ಕೆ, ಐನೂರು ಸಾವಿರ ರೂಪಾಯಿ ಖರ್ಚಾಗ್ತದೆ ಅಷ್ಟೇ. ಐನೂರು ಸಾವಿರ ರೂಪಾಯಿದಿಂದ ಇಡೀ ಎಷ್ಟು ನಮಗೆ ಅನುಕೂಲ ಆಗ್ತದೆ. ಆಮೇಲೆ ನಾವು ಇದನ್ನ ಪಾಲನೆ ಮಾಡೋಕೆ ಈಗ ಎಲ್ಲರೂ ಸೇರಿ ಬದುಕ್ತಾ ಇದೀವಿ ನಾವು. ಇದರಲ್ಲಿ ಈ ದೇಶ ತಗೊಳೋಣ, ನಮ್ಮ ಜಿಲ್ಲೆ ತಗೊಳೋಣ, ನಮ್ಮ ಸಿನ್ನೂರು ತಗೊಳೋಣ, ಎಲ್ಲರೂ ಸೇರಿ ಬದುಕ್ತಾ ಇದ್ದೀವಿ. ಎಲ್ಲರಿಗೂ ಬೇಕು ಅವಕಾಶ. ಎಲ್ಲರನ್ನೂ ನೋಡ್ಕೊಂಡು ಅವನಿಗೂ ಅವಕಾಶ ಕೊಟ್ಟು ಇವನು ಅವಕಾಶ ಕೊಟ್ಟು ನಮ್ಮ ಸೇಫ್ಟಿ ಬೇರೆಯವ್ರ ಸೇಫ್ಟಿ ನೋಡ್ಕೊಂಡು ನಾವು ನಡೆದ್ರೆ ಎಲ್ಲ ಆಕ್ಸಿಡೆಂಟ್ಸ್ ಅಲ್ಲಿ ಕಡಿಮೆ ಆಗ್ತದೆ. ನಮ್ಮಲ್ಲಿ ಒಂದು ಶಿಸ್ತು ಬರ್ತದೆ. ಆ ಇದನ್ನು ನಾವು ಕಲಿಬೇಕಾಗಿದೆ ಈಗಿನ ಸಮಯದಲ್ಲಿ. ಏನಾಗ್ತದೆ ಅಂದರೆ ವೆಹಿಕಲ್ ತೊಗೊತಾರೆ, ಡ್ರೈವಿಂಗ್ ಲೈಸೆನ್ಸು ಅದು ಯಾರು ಯಾರು ಕೇಳೋದಿಲ್ಲ, ಹೊಡೆದಿದ್ದೇ ವೆಹಿಕಲ್ಲು. ಆಮೇಲೆ ಏನಾದರೂ ಅಕಸ್ಮಾತ್ ಹೇಳೋಕೋದ್ರೆ ಸುಮ್ಮನೆ ಇದು ಮಾಡ್ಕೊಂಡ್ಬೋದು, ಬೇರೆಯವ್ರಿಗೆ ಹೇಳೋದು, ಬಿಡ್ಸಕ್ಕೆ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಕೊಳೋದು, ಅದು ಒಳ್ಳೆಯದಲ್ಲ. ಎಲ್ಲ ರಿಕಾರ್ಡ್ಸ್ಗಳನ್ನ ಅಪ್ಡೇಟ್ ಮಾಡ್ಕೊಡ್ರಿ. ನೀವು ಹೆಲ್ಮೆಟ್ಟನ್ನು ಆದಷ್ಟು ಹೆಲ್ಮೆಟ್ ಧರಿಸ್ಕೊಂಡು ಪ್ರಯಾಣ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಸ್ವಲ್ಪ ಟ್ರಾಫಿಕ್ ರೂಲ್ಸ್ನ ಎಲ್ಲ ಒಂದು ತಾವೆಲ್ಲ ಪಾಲನೆ ಮಾಡ್ರಿ ಅಂತ ಹೇಳ್ತಾ, ಜೊತೆಗೆ ಡ್ರಗ್ಸ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಯಾರು ಅದಕ್ಕೆ ಅಡಿಕ್ಟ್ ಆಗಕ್ಕೆ ಹೋಗ್ಬೇಡ್ರಿ, ಬೇರೆಯವ್ರು ಇದ್ದರೆ ಅವ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಏನಾದರೂ ಅಂತ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಮಗೆ ದಯವಿಟ್ಟು ತಿಳಿಸಿ. ನಿಮ್ಮೆಲ್ಲ ಮಾಹಿತಿನ ನಾವು ಹೊರಗಡೆ ಹೇಳಲ್ಲ. ಇದನ್ನ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.